ಓಲಾ ಊಬರ್ ರಾಪಿಡ್ ಇದನ್ನ ಬಂದ್ ಮಾಡಿದ್ರೆ ಆಟೋ ಡ್ರೈವರ್ ಚೆನ್ನಾಗಿ ಬದುಕ್ತಾರೆ ಈ ನ್ಯೂಸ್ ನ ನೀವು ವೈರಲ್ ಮಾಡಿ ಇಡೀ ಕರ್ನಾಟಕ ಸ್ಟೇಟ್ ಅಲ್ಲಿ ತೋರಿಸಿ ನಮ್ಗೆ ಹೇಟ್ ಬಿದ್ದಿರೋದೇ ಲಾಸ್ ಆಗ್ತದೆ ಈಗ ಓಲಾ ಊಬರ್ ರಾಪಿಡ್ ಅನ್ನ ಓಡಿಸಿರೋಟೋರ್ ಆಟೋ ಸರ್ಕಾರ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ ನಿಮ್ಮ ಆಟೋ ಡ್ರೈವರ್ ತೊಂದ್ರೆ ನಮ್ಗೆ ಆಟೋ ಡ್ರೈವರ್ ಇಂದನೆ ತೊಂದ್ರೆ ಮಸಾನಿ ನಮ್ಮ ಅಣ್ಣ ಇದ್ರೆ ಅಲ್ಲೇ ಪ್ಯಾಸೆಂಜರ್ ಬರ್ತಾರೆ ಕೂತ್ಕೋತಾರೆ ದೇವರು ಮಾಡಿದ್ದಾರೆ ಒಳ್ಳೆ ಕೆಲಸ ನಮ್ಮ ಸರ್ಕಾರ ಬಂದೈತೆ ಚೆನ್ನಾಗಿ ನಡೀಲಿ ಅಂತ ನಾವು ಕೈ ಮುಗಿದು ಹೇಳ್ತೀವಿ ದೇವ್ರು ಇಂಥ ಸರ್ಕಾರವೇ ಇಡೀ ಭಾರತ ದೇಶದಲ್ಲಿ ನಡಿಬೇಕು ಅಂತ ಒಂದು ನಮಗೆ ಏಟ್ ಬಿದ್ದಿರೋದು ಏನಂದರೆ ನಾವು ಸಿದ್ದರಾಮಯ್ಯನವ್ರನ್ನ ಡಿ ಕೆ ಶಿವಕುಮಾರ್ನ ಕೈ ಮುಗಿದು ಹೇಳ್ತೀವಿ ಬಸ್ಸಿಗೆ ಬಿಟ್ಟಿದ್ದೀರ ಲೇಡೀಸ್ನ ನೀವು ಫ್ರೀ ಒಳ್ಳೇದು ಮಾಡಿ ಮಾಡಿ ನಮಗೆ ಏಟ್ ಬಿದ್ದಿರೋದು ನಮಗೆ ಲಾಸ್ ಆಗ್ತಾ ಇರೋದು ಯಾವುದರಿಂದ ಗೊತ್ತಾ ಓಲಾ ಓವರ್ ರಾಪಿಟು ಈ ಮೂರು ಇದರಿಂದ ನಮಗೆ ಲಾಸ್ ಆಗ್ತಾ ಇದೆ ಯಾಕೆ ಹೇಳಿ ಕಂಪ್ನಿ ಅವ್ರು ಹಾಕ್ತಾರೆ ಐವತ್ತು ರೂಪಾಯಿ ಅಂತ ನಾವು ನೂರು ರೂಪಾಯಿಗೆ ಹೋಗೋ ಎಂಬತ್ತು ರೂಪಾಯಿ ಮೀಟ್ರ್ ಹೊಡಿತದೆ ಮೀಟರ್ ಹಾಕೋದ್ರೆ ಐವತ್ತು ಕೊಯ್ತಾರ ಅವರು ಓಲಾ ಊಬರ್ ಅವರು ಅಲ್ಲಿಂದ ಐವತ್ತು ರೂಪಾಯಿ ಅವ್ರು ಕೊಡ್ತಾರಂತ ಹೆಟ್ ಬಿದ್ದಿರೋದು ನಮಗೆ ಬಸ್ಸಿಂದ ಅಲ್ಲ ಓಲಾ ಊಬರ್ ರ್ಯಾಪಿಡ್ ಇದನ್ನ ಬಂದ್ ಮಾಡಿದ್ರೆ ಆಟೋ ಡ್ರೈವರ್ ಚೆನ್ನಾಗಿ ಬದುಕ್ತಾರೆ ಈ ನ್ಯೂಸ್ನ ನೀವು ವೈರಲ್ ಮಾಡಿ ಇಡೀ ಕರ್ನಾಟಕ ಅಲ್ಲಿ ತೋರಿಸಿ ನಮಗೆ ಏಟ್ ಬಿದ್ದಿರೋದೆ ಲಾಸ್ ಆಗ್ತದೆ ಈಗ ಓಲಾ ಊಬರ್ ರ್ಯಾಪಿಡನ್ನು ಓಡಿಸ್ ಆಟೋ ಡ್ರೈವರ್ಗಳೇ ಆಟೋ ಡ್ರೈವರು ಅವ್ರಿಗೆ ಕಂಪ್ನಿನ ಡಬಲ್ ಸಿಗ್ಬಿಡ್ತದೆ ಬಾಡಿಗೆ ಸಿಗ್ಬಿಡ್ತದೆ ಅವರು ಹಾಕ್ತಾರೆ ಅದು ಹೆಂಗ್ ಹಾಕ್ತಾರೆ ಅವ್ರಿಗೆ ಗೊತ್ತು ಅದು ಮೀಟ್ರ್ ಕರೆಕ್ಟ್ ಮೀಟ್ರೂ ಎಂಬತ್ತು ರೂಪಾಯಿ ಹೊಡಿತದನ್ನಿ ಅರವತ್ತು ರೂಪಾಯಿ ಕೊಯ್ತಾರ ಅವರು ಜನ ಏನಂತಾರೆ ಈ ಬಾಡಿಗೆ ಮಾತಾಡ್ಬಿಟ್ರಿ ನಾವು ಓಲಾ ಉಬರಲ್ಲಿ ಯಾರು ಐವತ್ತಕ್ಕೆ ಕೊಯ್ತೀವಿ ಅರವತ್ತಕ್ಕೆ ಕೊಯ್ತೀವಿ ಅಂತಾರೆ ಆ ಥರ ಲಾಸ್ಟು ನಲ್ಲಿ ಬರ್ತಾರೆ ಸ್ಕೂಟ್ರಲ್ಲಿ ಇಬ್ಬರನ್ನ ಮೂರು ಜನ ಕುಣಿಸ್ಕೊಂಡ್ತಾರೆ ಅವರು ಆಟೋ ಹಾಂ ಪರ್ಮಿಷನ್ ಇಲ್ಲ ಗ್ಲಾಸ್ ಆಗ್ತಾ ಇರೋದು ನಮಗೆ ಬಸ್ಸಿಂದ ಇಲ್ಲ ಸರ್ ನಮಗೆ ಓಲಾ ಊಬರ್ ರಾಪಿಡ್ನ ಬಂದ್ ಮಾಡಿದ್ರೆ ಆಟೋದವ್ರು ಬದುಕ್ತಾರೆ ಚೆನ್ನಾಗಿರ್ತಾರೆ ನಾವು ಇಷ್ಟೇ ಹೇಳೋದ್ರು ಕೈ ಮುಗ್ದು ಹೇಳ್ತೀವಿ ಇದನ್ನು ಈ ಕರ್ನಾಟಕದಲ್ಲಿ ಇದನ್ನು ವೈರಲ್ ಮಾಡಿ ಈ ನ್ಯೂಸ್ ನಾವು ತೋರಿಸ್ಬೇಕು ಬಸ್ಸಿಂದ ಏನೂ ತೊಂದರೆ ಇಲ್ಲ ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ ನಿಮ್ಮ ಆಟೋ ಡ್ರೈವರ್ಗಳಿಂದ ನಿಮ್ಗೆ ತೊಂದರೆ ನಮಗೆ ಆಟೋ ಡ್ರೈವರಿಂದೇ ತೊಂದರೆ ನಾವು ಬಾಡಿಗೆ ಮಾತಾಡ್ತಾ ಇರ್ತೀವಿ ಇನ್ನೊಬ್ಬರು ಬಂದು ಕಮ್ಮಿಗೆ ಓಲಾ ಊಬರ್ ಅವ್ರು ಬಂದ್ಬಿಡ್ತಾರೆ ಕಮ್ಮಿಗೆ ಹೊಂಟೈತಾರೆ ಏನು ಹೇಳಿ ಹೋಗೋ ಬಾಡಿಗೆದಾರಲಿ ಕಮ್ಮಿ ಹೋಗೋದು ಅವರು ಅವರು ಕಮ್ಮಿ ಬಾಡಿಗೆ ತಗೊಂಡ್ರು ಅವರಿಗೆ ಹಿಂಗೆ ವರ್ಕೌಟ್ ಆಗುತ್ತೆ ಅವರಿಗೆ ವರ್ಕೌಟ್ ಆಗುತ್ತೆ ಕಂಪನಿಯವರಿಗೆ ಇದರಲ್ಲ ಓಲ್ ಓವರ್ ಅವ್ರು ಹಾಕ್ತಾರೆ ದುಡ್ಡು ಅರ್ಧ ದುಡ್ಡು ಅವ್ರು ಹಾಕ್ತಾರೆ ಅರ್ಧದಿಂದ ಅವ್ರಿಗೆ ಏನು ಕಾಣ್ ಬರಲ್ಲ ನಮಗೆ ನಮಗೆ ಲಾಸು ಓಕೆ ಅದ್ರೆ ಪ್ಯಾಸೆಂಜರ್ಗೆ ಉಪಯೋಗ ಬರುತ್ತೆ ಆ ಪ್ಯಾಸೆಂಜರ್ಗೆ ಲಾಭ ಏನ ಹೇಳಿ ಪ್ಯಾಸೆಂಜರ್ಗೆ ಫೈದೆ ಇದೆ ಈಗ ಬಸ್ಸಲ್ಲಿ ಫ್ರೀ ಹೋಗ್ತಾರಲ್ಲ ಫೈದೆ ಇದಲ್ಲ ಅದರಲ್ಲಿ ಓಲಾದ ಅಥವಾ ಓಬರ್ ಅಲ್ಲಿ ಅವರಿಗೆ ಫೈದೆ ಇದೆ ರಿಕ್ಷಾ ಡ್ರೈವರ್ಗೆ ಸರ್ಕಾರದಿಂದ ಸಿದ್ಧನಾ ಕಾನೂನಿಂದ ಕಾನೂನಿನಿಂದ ಏನು ಲಾಸ್ ಇಲ್ಲ ಬಸ್ ಬಿಟ್ಟೆಯಿಂದ ಓಲಾ ಊಬರ್ ರಾಪಿಡ್ ಇದನ್ನು ನಿಲ್ಲಿಸಿದ್ರೆ ಆಟೋ ಡ್ರೈವರ್ ಹೊಟ್ಟೆ ತುಂಬ ಅನ್ನ ತಿಂತಾರೆ ಬೀದಿ ಬೀಳೋ ಪರಿಸ್ಥಿತಿ ಏನು ಬಂದಿಲ್ಲ ಅಂತ ಅಂತದೇನ ಸರ್ ನಮ್ಮ ಅಣೆ ಬರದಲ್ಲಿ ಏನಿದೆ ದೇವ್ರ ಅನ್ನ ಕೊಟ್ಟೆ ಕೊಡ್ತಾನೆ ನಾವೇಳಿ ಜನಕ್ಕೆ ನೆಂಬಿ ಬರೋಲ್ಲ ದೇವ್ರನ್ನ ನೆಮ್ಮಿ ನಾವು ದುಡಿಯೋಕೆ ಬರೋದು ದೇವ್ರನ್ನ ನೆಂಬಿ ಬರೋದು ನಮ್ಮ ಋಣದಲ್ಲಿ ಏನಿದೆ ಅನ್ನ ಸಿಗುತ್ತೆ ಮಸಾಣಗೋಗಿ ನಮ್ಮ ಅಣ್ಣ ಇದ್ರೆ ಅಲ್ಲೇ ಪ್ಯಾಸೆಂಜರ್ ಬರ್ತಾರೆ ಕೂತ್ಕೋತಾರೆ ಹಾಂ ದೇವ್ವಳ ಮನುಷ್ಯನ ರೂಪಲ್ಲಿ ಬಂದು ಕೂತ್ಕೊಂಡು ನಮ್ಗೆ ಅನ್ನ ಕೊಡೋ ದೇವ್ರಿಗೆ ಸೃಷ್ಟಿ ಕೊಟ್ಟಿದ್ದಾನೆ ಮಾಡ್ತಾನೆ ಸರ್ಕಾರ ಬಗ್ಗೆ ನಾವು ಕೆಟ್ಟದ್ದು ಹೇಳಕ್ ಜನಗಳ ಬಗ್ಗೆ ಹೇಳ ನಮ್ಮ ಋಣದಲ್ಲಿ ಏನಿದೆ ಸಿಗ ಸಿಗತ್ತೆ ಸರ್ ಯಾರು ಬೀದಿಗೆ ಬಂದಿಲ್ಲ ಸರ್ ಬೀದಿಗೆ ಯಾರು ಬಂದಿಲ್ಲ ಇದು ರೈಟ್ ನ್ಯೂಸ್